ಸುಮಾರು ಬೇರೆ ಬೇರೆ ಭಾಗಗಳಿಂದ ನಮಗೆ ಸಾಕಷ್ಟು ಪತ್ರಗಳು ಬಂದಿದ್ದಾವೆ. ಮತ್ತು ಸುಮಾರು ಯೂಟ್ಯೂಬಲ್ಲಾಗಿರ್ಬೋದು ಅಥವಾ ಫೇಸ್ಬುಕ್ ಪೇಜಲ್ಲಾಗಿರ್ಬೋದು, ಕಮೆಂಟ್ ಮುಖಾಂತರನೂ ಕೂಡ ನಮಗೆ ಕೆಲವು ಸಮಸ್ಯೆಗಳನ್ನು ತಿಳಿಸ್ತಾ ಇದ್ದಾರೆ. ಸೊ ಆ ಒಂದು ಬೇಸಲ್ಲಿ ನಾವು ಹೇಳೋದಾದರೆ, ಸೊ ಈಗ ಬೇಸಿಗೆ ಸ್ಟಾರ್ಟ್ ಆಯಿತು. ಸೊ ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಆಯುರ್ವೇದದಲ್ಲಿ ಬೇಸಿಗೆಗೆ ಬರ್ತಕ್ಕಂಥ ಕಾಯಿಲೆಗಳು ಪಿತ್ತದ ಒಂದು ಸಮಸ್ಯೆಯಿಂದ ಬರ್ತವೆ. ಹಾಗೆ ಮಳೆಗಾಲದಲ್ಲಿ ಕಫದ ಕಾಯಿಲೆಗಳು ಬರ್ತವೆ. ಹಾಗೆ ಚಳಿಗಾಲದಲ್ಲಿ ವಾತದ ಕಾಯಿಲೆಗಳು ಬರ್ತವೆ. ಸೊ ಈ ಸಂಚಿಕೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಈ ಬೇಸಿಗೆ ಕಾಲದಲ್ಲಿ ಪಿತ್ತ ಉಲ್ಬಣ ಆಗದೇ ಇರೋ ರೀತಿ ನಾವು ಯಾವ ರೀತಿ ನಮ್ಮ ಒಂದು ನಿತ್ಯ ನಮಗೆ ಕಣ್ಣಿಗೆ ಕಾಣಿಸ್ತಕ್ಕಂಥ ಕಾಡು ಹಣ್ಣು ಅಂತ ಹೇಳ್ತೇವೆ ನಾವು, ಬೇಲ್ದ ಹಣ್ಣು ಅಂತ ಹೇಳ್ತೇವೆ. ಸೊ ಬೇಲ್ದ ಹಣ್ಣಿನಿಂದ ನಾವು ಪಿತ್ತವನ್ನು ಯಾವ ರೀತಿ ಕಡಿಮೆ ಮಾಡ್ಕೋಬೋದು ಅಂತ ಮೊದಲು ತಿಳ್ಕೊಂಡು ಆಮೇಲೆ ಪತ್ರಕ್ಕೆ ನಾವು ಮುಂದುವರಿಯೋಣ. ಬಂಧುಗಳೇ, ಬೇಲ್ದ ಹಣ್ಣು ಇರುತ್ತಲ್ವ, ಬೇಲ್ದ ಹಣ್ಣು ಒಳಗಡೆ ತಿರುಳಿರುತ್ತೆ ನೋಡಿ. ಆ ತಿರುಳಿಗೆ ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ನೀರಿಗೆ ಆ ತಿರುಳನ್ನು ಹಾಕ್ಬಿಟ್ಟು ಬೆಲ್ಲ ಮತ್ತು ಸ್ವಲ್ಪ ಓಂಕಾಳು, ಸ್ವಲ್ಪ ಸೈಂಧವ ಲವಣ ಮತ್ತು ಸ್ವಲ್ಪ ಗಸಗಸೆ, ಸ್ವಲ್ಪ ದ್ರಾಕ್ಷಿ ಏನಾದ್ರು ಸಿಕ್ಕರೆ ನಿಮಗೆ ದ್ರಾಕ್ಷಿ ಹಾಕ್ಕೊಂಡು ನಾವು ನಿತ್ಯ ಬೇರೆ ಬೇರೆ ಏನು ಜ್ಯೂಸ್ಗಳು ಕುಡಿತೀವಿ ಅಲ್ವಾ, ಸೊ ಆ ರೀತಿ ಜ್ಯೂಸ್ ಥರ ಮಾಡಿಕೊಂಡು ನೀವು ಮಧ್ಯಾಹ್ನ ಅಥವಾ ಬೆಳಗ್ಗೆ ನೀವು ನಿತ್ಯ ವಾರದಲ್ಲಿ ಒಂದು 3-4 ಬಾರಿ ಕುಡಿತಾ ಬಂದರೆ ಏನಾಗ್ತದೆ, ನಮಗೆ ಪಿತ್ತದ ಸಮಸ್ಯೆಯಿಂದ ನಾವು ರಕ್ಷಣೆ ಪಡಿಬೋದು. ಸೊ ಸಹಜವಾಗಿ ನಮಗೇನಾಗ್ತದೆ, ಬೇಸಿಗೆ ಕಾಲದಲ್ಲಿ ಈ ಪಿತ್ತ ಉಲ್ಬಣ ಆಗ್ತದೆ. ಸೊ ಆವಾಗ ನಾವೇನು ಮಾಡ್ಬೋದು ಅಂದರೆ, ಈ ಬೇಲ್ದಣ್ಣಿನ ಒಂದು ಜ್ಯೂಸ್ ಕುಡಿತಾ ಬಂದರೆ ನಮಗೇನಾಗ್ತದೆ, ಪಿತ್ತ ಕಡಿಮೆ ಆಗ್ತದೆ. ಸುಮಾರು ಉತ್ತರ ಕರ್ನಾಟಕ ಭಾಗದಲ್ಲಿ ಯುಗಾದಿ ದಿನ ಈ ಒಂದು ಬೇಲ್ದಣ್ಣಿನ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಇದು ನಮ್ಮ ಆಯುರ್ವೇದದಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆಯ ಮಾರ್ಗ. ಬೇಲ್ದಣ್ಣು ಮತ್ತು ಅಜಿವಾಯಿನು, ಬೆಲ್ಲ ಮತ್ತು ಸ್ವಲ್ಪ ಅದನ್ನ ಕೋಲ್ಡ್ ಮಾಡಿಕೊಂಡು ಮಡಿಕೆಯಲ್ಲಿ ಮಾಡಿ ಇಟ್ಕೊಂಡು ಕುಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಸೊ ಈ ಪಿತ್ತವನ್ನು ನಾವು ಈ ರೀತಿ ಕಡಿಮೆ ಮಾಡೋಕ್ಕಿಂತ ಮುಂಚೆ ನಾವೇನು ಮಾಡಬೇಕು ಅಂದರೆ, ಈ ಬೇಸಿಗೆ ಕಾಲಕ್ಕೆ ನಮ್ಮ ಆಹಾರವನ್ನು ಕೂಡ ನಾವು ಬದಲಾಯಿಸ್ಕೋಬೇಕು. ಸೊ ಚಳಿಗಾಲದಲ್ಲಿ ನಮ್ಮ ಆಹಾರ ಪದ್ಧತಿ ಬೇರೆ ಥರ ಇರುತ್ತೆ, ಮಳೆಗಾಲದಲ್ಲಿ ಬೇರೆ ಥರ ಇರುತ್ತೆ. ಬೇಸಿಗೆಯಲ್ಲಿ ಏನಂತಂದರೆ ನಾವು ಜಾಸ್ತಿ ತುಂಬ ಸುಲಭವಾಗಿ ಜೀರ್ಣವಾಗತಕ್ಕಂಥ ಆಹಾರವನ್ನು ಊಟ ಮಾಡಬೇಕು. ಮಜ್ಜಿಗೆ ಅನ್ನ ಆಗಿರ್ಬೋದು ಅಥವಾ ಮೊಸರನ್ನ ಆಗಿರ್ಬೋದು, ಮತ್ತು ಖಾರ, ಉಪ್ಪು, ಹುಳಿ ತುಂಬ ಕಡಿಮೆ ತಿನ್ನುವಂಥದ್ದು, ಮತ್ತು ಸೊಪ್ಪು ತರಕಾರಿಗಳನ್ನು ಹೆಚ್ಚಾಗಿ ತಿನ್ನುವಂಥದ್ದು, ಮತ್ತು ನೀರಿನಂಶ ಜಾಸ್ತಿ ಇರ್ತಕ್ಕಂಥ ಈ ಕಲ್ಲಂಗಡಿ ಹಣ್ಣಾಗಿರ್ಬೋದು ಅಥವಾ ಸೌತೆಕಾಯಿ ಆಗಿರ್ಬೋದು, ಮತ್ತು ಸೊಪ್ಪು ತರಕಾರಿಗಳನ್ನು ನಾವು ಪಿತ್ತಕ್ಕೆ ಯಾವ್ಯಾವ ಔಷಧಿಗಳಿದಾವಲ್ವ, ಕಹಿ ಪದಾರ್ಥಗಳನ್ನು ಸ್ವಲ್ಪ ತಿಂದರೆ ಒಳ್ಳೆಯದು. ಸೊ ಈ ಒಂದು ಪಿತ್ತ ಈ ಬೇಸಿಗೆ ಕಾಲದಲ್ಲಿ ಉಲ್ಬಣ ಆಗೋಕ್ಕಿಂತ ಮುಂಚೆ ನಾವು ಈ ಮುನ್ನೆಚ್ಚರಿಕೆ ತಗೊಂಡು ನಾವು ಈ ಪಿತ್ತದ ಕಾಯಿಲೆಗಳಿಂದ ರಕ್ಷಣೆ ಪಡೆಯೋಣ ಅಂತ ಹೇಳ್ತಾ, ನಮ್ಮ ಮನೆ ವೈದ್ಯ ಕಾರ್ಯಕ್ರಮವನ್ನು ನೋಡಿ ಸ್ವಲ್ಪ ಜನ ನಮಗೆ ಪತ್ರಗಳ ಮುಖಾಂತರ ತಮ್ಮ ಆರೋಗ್ಯ ಸಮಸ್ಯೆಯನ್ನು ತಿಳಿಸಿದ್ದಾರೆ. ಸೊ ಮೊದಲನೇ ಪತ್ರ ಯಾವುದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಸೊ ಈ ಮೊದಲನೇ ಪತ್ರ ಬಂದ್ಬಿಟ್ಟು ಬೆಳಗಾಂ ಜಿಲ್ಲೆ ರಾಮದುರ್ಗ ತಾಲೂಕಿನಿಂದ ಬಂದಿದೆ. ವಿರಾಟ್ ಅಂತ ಬರೆದಿದ್ದಾರೆ. ಸೊ ಇದು ಪತ್ರ ಏನು ಸಮಸ್ಯೆ ಹೊತ್ತಿದೆ ಅಂತ ನೋಡೋಣ.
ಹೆಸರು ವಿರಾಟ್ ಅಂತ ಹೇಳಿ ಇವರು. ಸೊ ವಯಸ್ಸು 32, ಬೆಳಗಾಂ ಜಿಲ್ಲೆ ರಾಮದುರ್ಗ ತಾಲೂಕಿನವರು ಇವರು. ಸರ್, ನನಗೆ ಎಸಿಡಿಟಿ ಸಮಸ್ಯೆ ಇದೆ, ಏನಾದರೂ ಒಳ್ಳೆಯ ಪರಿಹಾರ ತಿಳಿಸಿ. ಮತ್ತು ಹಾಗೆ ನಿಮ್ಮ ಕಾರ್ಯಕ್ರಮವನ್ನು ನಾವು ಯಾವಾಗಲೂ ನೋಡ್ತಾ ಇರ್ತೇವೆ, ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. Ayush TV ಮತ್ತು ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇವೆ. ಸೊ ನಮ್ಮ ಪಕ್ಕದ ಮನೆಯವರು ನಮಗೆ ನಿಮ್ಮ ಹತ್ರ ಪೈಲ್ಸ್ಗೆ ಔಷಧಿ ತರಿಸ್ಕೊಂಡು ಅವರು ಗುಣಪಡಿಸ್ಕೊಂಡಿದ್ದಾರಂತೆ. ಸೊ ನಾನು ನಿಮಗೆ ಕರೆ ಮಾಡಿದ್ದೆ, ನೀವು ಕರೆ ಮಾಡಿದಾಗ ಇಲ್ಲ ಈ ರೀತಿ ಎಲ್ಲರಿಗೂ ಕೂಡ ತಿಳಿಸೋಕ್ಕಾಗೋದಿಲ್ಲ, ಸಮಯದ ಅಭಾವ ಇದೆ, ಸೊ ಈ ಒಂದು ಅಡ್ರೆಸ್ಗೆ ನೀವು ಪತ್ರ ಬರೀರಿ ಅಂಥೇಳಿ ನನಗೆ ವಿಳಾಸ ಕೊಟ್ಟಿದ್ರಿ. ಸೊ ಅದಕ್ಕೆ ನಾನು ಇದು ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ಈ ಪತ್ರ ಬರೀತಾ ಇದ್ದೇನೆ. ನನಗೆ ಸುಮಾರು 3-4 ವರ್ಷಗಳಿಂದ ಎಸಿಡಿಟಿ ಪ್ರಾಬ್ಲಮ್ ಇದೆ. ಸುಮಾರು ವೈದ್ಯರ ಬಳಿ ನಾನು ಈ ಒಂದು ಸಮಸ್ಯೆಗೆ ಔಷಧಿಯನ್ನು ತೆಗೆದುಕೊಂಡಿದ್ದೇನೆ, ಆದರೂ ಕೂಡ ನನಗೆ ಇದು ಪರಿಹಾರವಾಗಿಲ್ಲ. ದಯವಿಟ್ಟು ಮನೆಯಲ್ಲಿ ಯಾವುದಾದ್ರೂ ಮನೆಮದ್ದು ಅಥವಾ ನಿಮಗೆ ಅಕ್ಕಪಕ್ಕದಲ್ಲಿ ಏನಾದ್ರು ಸಿಗ್ತಕ್ಕಂಥ ಯಾವುದೇ ಅಡ್ಡ ಪರಿಣಾಮ ಇಲ್ಲದೇ ಇರತಕ್ಕಂಥ ಗಿಡಮೂಲಿಕೆ ಏನಾದ್ರು ಇದ್ದರೆ ತಿಳಿಸಿ ದಯವಿಟ್ಟು ಅಂತ ಕೇಳ್ಕೊತಾ ಇದ್ದೀನಿ. ಇಂತಿ ವಿರಾಟು, ಬೆಳಗಾಂ, ರಾಮದುರ್ಗ ತಾಲೂಕು. ಸೊ ನೋಡಿ, ವಿರಾಟ್ ಅವರಿಗೆ ಸುಮಾರು ಒಂದು 3-4 ವರ್ಷದಿಂದ ಏನಿದೆ ಅಂದರೆ ಎಸಿಡಿಟಿ ಪ್ರಾಬ್ಲಮ್ ಇದೆ. ಸೊ ಎಸಿಡಿಟಿ ಯಾಕೆ ನಮಗೆ ಶರೀರದಲ್ಲಿ ಉಂಟಾಗ್ತದೆ ಅಂತಂದರೆ ನಮ್ಮ ರಕ್ತದಲ್ಲಿ ಎಸಿಡಿಕ್ ಅಂಶ ಜಾಸ್ತಿಯಾಗಿ ಈ ಒಂದು ಸಮಸ್ಯೆ ಉತ್ಪತ್ತಿ ಆಗ್ತದೆ. ಸೊ ಇದಕ್ಕೆ ಬಹಳ ಮುಖ್ಯವಾಗಿ ನಾವು ಏನು ಮಾಡಬೇಕು ಅಂತಂದರೆ ನಮ್ಮ ಜೀವನ ಪದ್ಧತಿಯನ್ನು ಮತ್ತು ನಮ್ಮ ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೋಬೇಕು, ಮತ್ತು ಮೆದುಳನ್ನು ಶಾಂತವಾಗಿಟ್ಕೋಬೇಕು. ಎಷ್ಟೋ ಜನ ಸುಮಾರು ಒತ್ತಡದಲ್ಲಿ ಅವರು ಜೀವನವನ್ನು ನಿರ್ವಹಣೆ ಮಾಡ್ತಾ ಇರ್ತಾರಲ್ವ, ಅಂಥ ಸಂದರ್ಭದಲ್ಲೂ ಕೂಡ ನಮಗೇನಾಗ್ತದೆ, ಇವರಿಗೆ ಎಸಿಡಿಟಿ ಉಂಟಾಗಿರ್ತಕ್ಕಂಥ ಸಂಭವ ಇರ್ತದೆ. ಸೊ ಹಾಗಾಗಿ ಸ್ನೇಹಿತರೆ, ಈ ಬಹಳ ಮುಖ್ಯವಾಗಿ ಏನಂತಂದರೆ ಬಹಳ ಬೇಗ ಮಲಗುವಂಥದ್ದು, ಮತ್ತು ಸಂಜೆ ಊಟ ಭಾಳ ಬೇಗ ಮಾಡುವಂಥದ್ದು, ಹಾಗೆಯೇ ತರಕಾರಿಯನ್ನು ಹೆಚ್ಚಾಗಿ ಆಹಾರದಲ್ಲಿ ಬಳಸುವಂಥದ್ದು, ಮತ್ತು ಕನಿಷ್ಠ ಪಕ್ಷ ಒಂದು 20ರಿಂದ 25 ಬಾರಿ ಆದರೂ ಕೂಡ ಮುದ್ದೆ ಒಂದನ್ನು ಬಿಟ್ಟು ಎಲ್ಲ ಆಹಾರ ಪದಾರ್ಥಗಳನ್ನು ನಾವು ಅಗದು ಅಗದು ಲಾಲಾರಸವನ್ನು ಸೇರಿಸಿ ನುಂಗುವಂಥದ್ದು, ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ಉಷಾಹಾಪಾನ ಅಂತ ಹೇಳ್ತೇವೆ. ಉಷಾಹಾಪಾನ ಅಂತಂದರೆ ಹಲ್ಲುಜ್ಜೋಕ್ಕಿಂತ ಮುಂಚೆ ಸುಮಾರು 8 ಬೊಗಸೆಯಷ್ಟು ನೀರನ್ನ ಅವರವರ ಬೊಗಸೆಗೆ ಅನುಗುಣವಾಗಿ ನಿಧಾನವಾಗಿ ಮುಕ್ಕುಳಿಸಿ ಮುಕ್ಕುಳಿಸಿ ಸುಮಾರು ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿತಾ ಬಂದರೆ ಏನಾಗ್ತದೆ, ನಮ್ಮ ಶರೀರದಲ್ಲಿ ಏನೋ ಹೊಟ್ಟೆಯಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಎಸಿಡ್ ಮೇಲೆ ಬಾಯಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಈ ಆಲ್ಕಲೈನ್ ನಮ್ಮ ಶರೀರಕ್ಕೆ ಹೋದಾಗ ಏನಾಗ್ತದೆ, ನಮಗೆ ಇದು ನ್ಯೂಟ್ರಲೈಸ್ ಆಗ್ತದೆ. ಇದು ಒಂದು ಔಷಧಿ ರೀತಿ ಕೆಲಸ ಮಾಡ್ತದೆ. ಸೊ ಹಾಗೆ ಸ್ನೇಹಿತರೆ, ಸುಮಾರು ಜನ ಏನಾಗ್ತದೆ ಅಂತಂದರೆ ರಾತ್ರಿ ತುಂಬ ತಡವಾಗಿ ಊಟ ಮಾಡ್ತಾರೆ, ಅಲ್ಲೂ ಕೂಡ ಅಜೀರ್ಣ ಉಂಟಾಗಿ ಕೂಡ ನಮಗೆ ಈ ಒಂದು ಎಸಿಡಿಟಿ ಸಮಸ್ಯೆ ಬರುತ್ತೆ. ಹಾಗೆ ತುಂಬ ಜಂಕ್ಸ್ ಫುಡ್ ತಿನ್ನುವಂಥದ್ದು, ಬೇಕ್ರಿ ಪದಾರ್ಥಗಳನ್ನು ತಿನ್ನುವಂಥದ್ದು, ಮತ್ತು ಹಸಿಮೆಣಸಿನಕಾಯಿ ಅಥವಾ ಖಾರದ ಪದಾರ್ಥಗಳನ್ನು ಜಾಸ್ತಿ ತಿನ್ನೋದ್ರಿಂದನೂ ಕೂಡ ಎಸಿಡಿಟಿ ಬರುತ್ತೆ. ಸೊ ಈ ಎಲ್ಲ ಕಾರಣಗಳನ್ನು ನಾವು ನಿಲ್ಲಿಸಿದ್ರೇ ನಮಗೆ ಸುಮಾರು ಒಂದು 50% ಕಾಯಿಲೆ ಕಡಿಮೆ ಆಗ್ತದೆ. ಸೊ ಅದ್ರ ಜೊತೆಗೆ ನಾವು ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಭಾಳ ಮುಖ್ಯವಾಗಿ ನಾವು ಈ ಒಂದು ಎಸಿಡಿಟಿ ಪ್ರಾಬ್ಲಮ್ ಕಡಿಮೆ ಆಗಬೇಕು ಅಂತಂದರೆ ಆಹಾರವನ್ನು ನಿಧಾನವಾಗಿ ಅಗದಗದು ನುಂಗೋದ್ರ ಜೊತೆಗೆ ಪ್ರತಿ ಆಹಾರದಲ್ಲೂ ಕೂಡ ಮಜ್ಜಿಗೆ ಮತ್ತು ಕಪ್ಪುಪ್ಪಿನ ಒಂದು ಬಳಕೆಯನ್ನು ಮಾಡ್ಕೋಬೇಕು. ನಾವು ಸುಮಾರು ಈ ಒಂದು ಎಸಿಡಿಟಿ ಸಮಸ್ಯೆಯಿಂದ ಆಚೆ ಬರಬೇಕು ಅಂತಂದರೆ ಮಜ್ಜಿಗೆಯನ್ನು ಮತ್ತು ಬ್ಲ್ಯಾಕ್ ಸಾಲ್ಟು ನಿತ್ಯ ಇದನ್ನು ನಾವು ಊಟದ ನಂತರ ಕುಡಿತಾ ಬಂದರೂ ಆಯಿತು ಅಥವಾ ಅನ್ನದ ಜೊತೆಗೆ ನಾವು ಮಿಶ್ರಣ ಮಾಡಿ ಊಟ ಮಾಡಿದ್ರು ಕೂಡ ಏನಾಗ್ತದೆ, ಈ ಎಸಿಡಿಟಿ ಸಮಸ್ಯೆ ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಕೆಲವರಿಗೆ ಏನಾಗಿರುತ್ತೆ ಅಂದರೆ ಈ ಒಂದು ಸಮಸ್ಯೆಯಿಂದ ಅಗ್ನಿ ಕಡಿಮೆ ಆಗಿರುತ್ತೆ ಶರೀರದಲ್ಲಿ. ಸೊ ಜಠರದಲ್ಲಿ ಅಗ್ನಿ ಕಡಿಮೆ ಇದ್ದಾಗ ಏನಾಗುತ್ತೆ, ಅಜೀರ್ಣ ಉಂಟಾಗ್ತದೆ. ಸೊ ಅಂಥ ಸಮಯದಲ್ಲಿ ಅಜೀರ್ಣ ಇದ್ದಾಗಲೂ ಕೂಡ ನಮಗೇನಾಗ್ತದೆ, ಈ ಒಂದು ಎಸಿಡಿಟಿ ಅಥವಾ ಆಮ್ಲೀಯತೆ ಜಾಸ್ತಿಯಾಗಿ ನಮಗೆ ಈ ಒಂದು ಸಮಸ್ಯೆ ಕಾಣಿಸ್ಕೋತದೆ. ಸೊ ಹಾಗಾಗಿ ನಮಗೆ ಎಸಿಡಿಟಿ ಹೆಚ್ಚಾಗಬೇಕು ಅಥವಾ ಅಗ್ನಿ ಜಾಸ್ತಿ ಆಗಬೇಕು ಅಂತಂದರೆ ಎಸಿಡಿಟಿ ಕಡಿಮೆ ಆಗೋಕ್ಕೋಸ್ಕರ ನಾವು ಊಟಕ್ಕೆ ಪ್ರತಿ ಊಟದಲ್ಲಿ ನಾವೇನು ಮಾಡಬೇಕು ಅಂತಂದರೆ ನಿತ್ಯ ಸುಮಾರು ಒಂದು 2 ಚಮಚದಷ್ಟು ತುಪ್ಪನ, ಒಂದು ಅರ್ಧ ಚಮಚದಷ್ಟು ಒಣಶುಂಠಿ ಪುಡಿನ ಮತ್ತು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸೈಂಧವ ಲವಣವನ್ನು ಒಂದು 4-5 ತುತ್ತು ಅನ್ನದ ಜೊತೆಗೆ ತಿಂದಾಗ ಏನಾಗ್ತದೆ, ನಮ್ಮ ಶರೀರದಲ್ಲಿ ಅಗ್ನಿ ತುಂಬ ಚೆನ್ನಾಗಿ ಉತ್ಪತ್ತಿಯಾಗಿ ನಮಗೆ ಈ ಒಂದು ಜೀರ್ಣಕ್ರಿಯೆ ಚೆನ್ನಾಗಾಗಿ ನಮಗೆ ಈ ಎಸಿಡಿಟಿ ಸಮಸ್ಯೆ ಗುಣ ಆಗ್ತದೆ. ಹಾಗೆಯೇ ನಾವು ನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಸುಮಾರು ಒಂದು 6 ಗಂಟೆ ಸಮಯದಲ್ಲಿ ಮಜ್ಜಿಗೆಗೆ ಸ್ವಲ್ಪ ಕಪ್ಪುಪ್ಪು ಹಾಕ್ಕೊಂಡು ನಾವು ನಿತ್ಯ ಕುಡಿತಾ ಬಂದರೂ ಕೂಡ ಏನಾಗ್ತದೆ, ಈ ಒಂದು ಎಸಿಡಿಟಿ ಸಮಸ್ಯೆಯಿಂದ ಆಚೆ ಬರ್ಬೋದು. ಹಾಗೆಯೇ ಭಾಳ ಮುಖ್ಯವಾಗಿ ನಾನು ಹೇಳ್ತೀನಲ್ವ, ತಲೆಯನ್ನು ತುಂಬ ಶಾಂತವಾಗಿಟ್ಕೋಬೇಕು. ಅದ್ರ ಜೊತೆಗೆ ನಾವು ನಿತ್ಯ ಈ ಕಾಫಿ ಟೀ ಏನು ಕುಡಿತಾರೆ ನೋಡಿ, ಕೆಲವರು ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀ ಕುಡಿಯುವಂಥ ಅಭ್ಯಾಸ ಇದ್ದವ್ರಿಗೂ ಕೂಡ ಈ ಒಂದು ಸಮಸ್ಯೆ ಇರುತ್ತೆ. ಸೊ ಆ ಕಾಫಿ ಟೀ ಬದಲಿಗೆ ನಾವೇನು ಮಾಡಬೇಕು ಅಂತಂದರೆ, ಈ ಮನೆಯಲ್ಲಿ ಜೀರಿಗೆ ಇರುತ್ತಲ್ವ, ಜೀರಿಗೆ ಒಂದು ಸುಮಾರು ಒಂದು 50 ಗ್ರಾಮು, ಓಂಕಾಳು ಒಂದು 50 ಗ್ರಾಮು, ಮತ್ತು ಧನಿಯಾ ಒಂದು 50 ಗ್ರಾಮು, ಈ ಮೂರರ ಮಿಶ್ರಣವನ್ನು ಸ್ವಲ್ಪ ಹಂಚ ಮೇಲೆ ಹುರಿದ್ಬಿಟ್ಟು ಅದನ್ನ ಪೌಡ್ರ್ ಮಾಡಿಕೊಂಡು ನಿತ್ಯ ಬೆಳಗ್ಗೆ ಮತ್ತು ಸಂಜೆ ಕಾಫಿ ಟೀ ಬದಲಿಗೆ ಇದರ ಒಂದು ಕಷಾಯ, ಈ ಒಂದು ಚೂರ್ಣದ ಒಂದು ಕಷಾಯನ ನಾವು ನಿತ್ಯ ಸೇವನೆ ಮಾಡ್ತಾ ಬಂದರೂ ಏನಾಗ್ತದೆ, ಬಹಳ ಬೇಗ ಈ ಒಂದು ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು ಎಸಿಡಿಟಿಯಿಂದ. ಮತ್ತು ಇನ್ನು ಕೆಲವ್ರಿಗೆ ಏನಾಗಿರುತ್ತೆ ಅಂದರೆ, ಈ ಎಸಿಡಿಟಿ ಸುಮಾರು 3-4 ವರ್ಷದಿಂದ ಇದೆ ಈ ವಿರಾಟ್ ಅವರಿಗೆ. ಸೊ ಹೊಟ್ಟೆ ಒಳಗಡೆ ಜಠರದಲ್ಲಿ ಅಥವಾ ಕರುಳುಗಳಲ್ಲಿ ಏನಾಗಿರುತ್ತೆ, ಸಣ್ಣ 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 ಗುಳ್ಳೆಗಳ ಥರ ಆಗಿರ್ತವೆ. ಸೊ ಅದಕ್ಕೆ ನಾವು ಮನೆ ಹಿತ್ತಲಲ್ಲಿ ಸಿಗ್ತಕ್ಕಂಥದ್ದು ಮತ್ತು ಬಹುಶಃ ಸುಮಾರು ಜನಕ್ಕೆ ಗೊತ್ತಿರ್ತಕ್ಕಂಥ ಒಂದು ಮನೆ ಮದ್ದು ಏನಂತಂದರೆ ಮಂಗರಬಳ್ಳಿ ಅಂತ ಸಿಗುತ್ತೆ ನಮಗೆ. ಮಂಗರಬಳ್ಳಿ ಅಂತಂದರೆ ಅದು ಕೆಲವು ಭಾಗದಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರಿಬೋದು, ಅಸ್ಥಿ ಸಂಹಾರಿಕ ಅಂತ ಕರೀತಾರೆ ಅದಕ್ಕೆ. ಸೊ ಅದನ್ನು ಗಿಣ್ಣು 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 ಥರ ಇರುತ್ತೆ ಅದು. ಸುಮಾರು ನಿಮಗೆ ಸುಮಾರು ಜನಕ್ಕೆ ಪರಿಚಿತವಾದಂತಹ ಸಸ್ಯ ಇದು. ಸೊ ಅದನ್ನು ಏನು ಮಾಡಬೇಕು ಅಂತಂದರೆ, ಅದರ ಒಂದು 3-4 ಆ ಗಿಣ್ಣನ ಚೆನ್ನಾಗಿ ಜಜ್ಜಿಬಿಟ್ಟು 3-4 ಹನಿಯಷ್ಟು ಮೊಸರಿಗೆ, ಒಂದು ಕಪ್ಪು ಮೊಸರಿಗೆ 3-4 ಹನಿನ ಅದರ ರಸನ ಹಿಂಡ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೂ ಕೂಡ ಏನಾಗ್ತದೆ, ನಮ್ಮ ಒಂದು ಜಠರದಲ್ಲಿ ಆಗಿರ್ತಕ್ಕಂಥ ಸಣ್ಣ ಸಣ್ಣದೇನು ಅಲ್ಸರ್ಸ್ ಥರ ಗುಳ್ಳೆಗಳಿರ್ತಾವಲ್ವ, ಅಂದರೆ ಅಲ್ಸರ್ ಆಗೋಕ್ಕಿಂತ ಮುಂಚೆ ಏನು ಸಣ್ಣ ಸಣ್ಣ ಗುಳ್ಳೆಗಳಾಗ್ತಾವಲ್ಲ ಅವೆಲ್ಲ ಹೊರಟು ಹೋಗ್ತವೆ. ಮತ್ತು ಈ ಪಥ್ಯ ಎಲ್ಲ ನಾವು ಪಾಲನೆ ಮಾಡಬೇಕಾಗ್ತದೆ. ಮತ್ತು ಬಹಳ ಮುಖ್ಯವಾಗಿ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೋಬೇಕು. ಜೊತೆಗೆ ರಾತ್ರಿ ಬೇಗ ಮಲಗುವಂಥದ್ದು, ಮತ್ತು ಸದ್ಯಕ್ಕೆ ನೀವು ಮಾಂಸಾಹಾರಿಗಳಾಗಿದ್ದರೆ ಸಂಪೂರ್ಣವಾಗಿ ಮೊಟ್ಟೆ ಸಹಿತ ಮೀನು, ಮೊಟ್ಟೆ, ಚಿಕನ್ನು, ಮಟನ್ನು ಎಲ್ಲನೂ ಕೂಡ ತ್ಯಾಜ್ಯ ಮಾಡಿ ಸಾತ್ವಿಕ ಆಹಾರವನ್ನು ಸೇವಿಸಿ. ಹಾಗೆ ಈಗ ಬೇಸಿಗೆ ಕಾಲ ಇರೋದ್ರಿಂದ ಏನಾಗ್ತದೆ, ನಿಮಗೆ ಈ ಬೇಲ್ದಂಡಿನ ಜ್ಯೂಸು ಮತ್ತು ಸ್ವಲ್ಪ ಬೇವಿಂದು, ಆಮೇಲೆ ನಿಮಗೆ ಅಜಿವಾಯಿನ್ ಅಂತ ಹೇಳ್ತೀವಲ್ಲ, ಓಂಕಾಳು, ಅಜಿವಾಯಿನ್, ಇವನ್ನೆಲ್ಲ ಸ್ವಲ್ಪ ಅಡುಗೆಯಲ್ಲಿ ಚೆನ್ನಾಗಿ ಬಳಸ್ಕೊಳ್ಳಿ. ಇಷ್ಟು ಮಾಡಿಕೊಂಡು ನೀವು ಈ ಎಸಿಡಿಟಿ ಸಮಸ್ಯೆಯಿಂದ ಆಚೆ ಬರ್ಬೋದು. ಸೊ ನಿಮ್ಗೇನಾದ್ರೂ ಈಗ ಎಸಿಡಿಟಿ ಸಮಸ್ಯೆ ಕೆಲವರಿಗೆ 3-4 ವರ್ಷ ಆದಮೇಲೆ ಕೂಡ ಕೆಲವರಿಗೆ ಈ ಗಂಟ್ಲ ಹತ್ರ ಉರಿ ಬರೋದು, ಎದೆ ಉರಿ ಬರೋದು ಜಾಸ್ತಿ ಉಲ್ಬಣಗೊಂಡಿರ್ತದಲ್ವ, ಅಂಥವ್ರು ನೀವು ಬೇಕಾದರೆ ನಮ್ಮನ್ನು ನೇರವಾಗಿ ಈ ಕೆಳಗಡೆ ಬರ್ತಕ್ಕಂಥ ನಂಬರ್ಗೆ ಕರೆ ಮಾಡಿಬಿಟ್ಟು ನೀವು ನಿಮಗೆ ಔಷಧಿ ಮತ್ತು ಮನೆ ಮದ್ದುಗಳನ್ನು ನೇರವಾಗಿ ನೀವು ಬಂದು ಕೂಡ ನೀವು ಕಲೆಕ್ಟ್ ಮಾಡಿಕೊಂಡು ನೀವು ಹೋಗ್ಬೋದು ಅಂತ ಹೇಳ್ತಾ ಈ ಒಂದು ಪತ್ರಕ್ಕೆ ಸಮಂಜಸವಾದಂಥ ಉತ್ತರ ಕೊಟ್ಟಿದ್ದೀವಿ ಅಂತ ಭಾವಿಸ್ತಾ.